ಕೇಂದ್ರ ಸರ್ಕಾರದ ಆಯುಷ್ಮಾನ್ ಭಾರತ್ ಸೇರಿದಂತೆ ವಿವಿಧ ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಸಾರ್ವಜನಿಕರಿಗೆ ತಲುಪಿಸುವ ನಿಟ್ಟಿನಲ್ಲಿ ದೇಶಾದ್ಯಂತ ಆಯೋಜಿಸಲಾಗುತ್ತಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಹಮ್ಮಿಕೊಳ್ಳಲಾಯಿತು. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ದೊಡ್ಮನೆ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು.
ಯೋಜನೆಯಿಂದ ತುಂಬ ಪ್ರಯೋಜನವಾಗಿದೆ.
ಫಲಾನುಭವಿ ಪವಿತ್ರ, ಹಿಂದೆ ಕಟ್ಟಿಗೆ ಒಲೆಯಲ್ಲಿ ಅಡುಗೆ ತಯಾರಿಸುತ್ತಿದ್ದು, ಆರೋಗ್ಯ ಸಮಸ್ಯೆಗಳು ಕಾಡುತ್ತಿದ್ದವು.
ಏಕೆಂದರೆ ಮೊದಲು ನಾವು ಕಟ್ಟಿಗೆ ಕಾಡಿಗೆ ಹೋಗಿ ಕಟ್ಟಿಗೆ ತಂದು ಅದರಿಂದ ಯೂಸ್ ಮಾಡೋದ್ರಿಂದ ಹೊಗೆ ಹೊಗೆಯಿಂದ ಉಸಿರಾಟ ಪ್ರಾಬ್ಲಮ್ಮು ಎಲ್ಲ ಸ್ಟಾರ್ಟ್ ಆಗ್ತಿತ್ತು.
ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಡಿ ಉಚಿತ ಅಡುಗೆ ಅನಿಲ ದೊರೆತಿರುವುದು ಅನುಕೂಲವಾಗಿದೆ ಎಂದು ತಿಳಿಸಿದರು.
ಆದರೆ ಈ ಉಜ್ವಲ ಗ್ಯಾಸಿಂದ ತುಂಬ ಪ್ರಯೋಜನಕಾರಿಯಾಗಿದೆ. ಏಕೆಂದರೆ ಎಲ್ಲ ಮಹಿಳೆಯರಿಗೂ ಕಾಡಿಗೆ ಹೋಗಿ ಕಟ್ಟಿಗೆ ತಂದು ಅಡುಗೆ ಮಾಡೋದ್ರಿಂದ ತುಂಬ ಕಷ್ಟ ಆಗ್ತಿತ್ತು. ಬಟ್ ಇವಾಗ ಈಸಿಯಾಗಿ ಮಾಡ್ತಾ ಇದ್ದಾರೆ. ಮುನ್ನೂರು ರೂಪಾಯಿ ಸಬ್ಸಿಡಿ ಸಿಗ್ತಾ ಇದೆ ಬಡವರಿಗೆ. ಇದರಿಂದ ತುಂಬ ಲಾಭ ಪಡ್ಕೊಳ್ತಾ ಇದ್ದಾರೆ.
ನಮ್ಮ ಈ ಸಿ ಎಸ್ ಸಿ ಕೇಂದ್ರದಲ್ಲಿ ಕೇಂದ್ರ ಗೌರ್ಮೆಂಟಿಂದ ಆರೋಗ್ಯ ಕಾರ್ಡು, ಆಯುಷ್ಮಾನ್ ಕಾರ್ಡು ಮತ್ತು ಹೀಗೆ ಹಲವಾರು ಯೋಜನೆಗಳಿದೆ.
ಫಲಾನುಭವಿ ಸಾವಿತ್ರಿ, ರಾಷ್ಟ್ರೀಯ ಜೀವನೋಪಾಯ ಯೋಜನೆಯಡಿ ಮಹಿಳಾ ಸಂಘದ ಮೂಲಕ ಸಾಲ ಪಡೆದಿದ್ದು, ಸ್ವಾವಲಂಬಿ ಜೀವನ ನಡೆಸಲು ಸಹಕಾರಿಯಾಗಿದೆ ಎಂದು ಹೇಳಿದರು.
ಇದರಲ್ಲಿ ಕಾರ್ಡನ್ನು ಹೊಂದಿದಂಥ ಮಹಿಳೆಯರಿಗೆ ಏನೇ ಆರೋಗ್ಯ ಸಮಸ್ಯೆ ಆದರೂ ಅದರಲ್ಲಿ ಅವರಿಗೆ ಚಿಕಿತ್ಸೆಯನ್ನು ಫ್ರೀಯಾಗಿ ನೀಡುವಂಥ ವ್ಯವಸ್ಥೆ ಇದೆ. ನಾಮಿನಿದಾರರಾಗಿದ್ದು ಅವರಿಗೆ ನರ ಆಪರೇಷನ್ ಆಗಿದ್ದರಿಂದ ಅವರಿಗೆ ಫಿಫ್ಟಿ ಪರ್ಸೆಂಟ್ ಫ್ರೀಯಾಗಿ ಕೇಂದ್ರ ಗೌರ್ಮೆಂಟಿಂದ ಸಿಕ್ಕಿದೆ.
ಉಡುಪಿ ಜಿಲ್ಲೆಯ ಕುಕ್ಕೆಹಳ್ಳಿ, ಚೇರ್ಕಾಡಿ, ವಾರಂಬಳ್ಳಿ ಗ್ರಾಮಗಳಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಯಿತು. ಕುಕ್ಕೆಹಳ್ಳಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯೋಜನೆ ಉಪಕಾರ್ಯದರ್ಶಿ ಹಾಗೂ ಜಿಲ್ಲಾ ಪ್ರಭಾರಿ ಶೋಯೆಬ್ ಅಹ್ಮದ್ ಮತ್ತಿತರರು ಉಪಸ್ಥಿತರಿದ್ದರು.
ಗೌರವಿಸುತ್ತೇವೆ.
ಈಗ ಅದು ಅಲ್ಲ, ಒಂದು ಲೈಟರ್ ಆರ್ಥಿಕವಾಗಿ.
ಎರಡು ಸಾವಿರದ ನಲವತ್ತೇಳರ ವೇಳೆಗೆ.
ಒಂದು ಉಜ್ವಲ ಮೋದಿಯವರ ಉಜ್ವಲ ಗ್ಯಾಸನ್ನು ಪಡೆಯುತ್ತಿದ್ದೇನೆ.
ಬಳಿಕ ದೂರದರ್ಶನದೊಂದಿಗೆ ಫಲಾನುಭವಿ ಪ್ರಮೀಳಾ, ಒಲೆಯಲ್ಲಿ ಅಡಿಗೆ ತಯಾರಿಸುವಾಗ ಹಲವು ಸಮಸ್ಯೆಗಳು ಎದುರಿಸಬೇಕಾಗಿತ್ತು.
ನಾನು ಮೊದಲು ಅಂದರೆ ಕಟ್ಟಿಗೆಯನ್ನು ತುಂಬ ಬಳಸಿ ಮನೆಯೆಲ್ಲ ಹೋಗಿ ಹಾಗೂ ನಮ್ಮ ಮನೆಯವರಿಗೆ.
ಈಗ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಡಿ ಉಚಿತ ಅಡುಗೆ ಅನಿಲ ದೊರೆತಿರುವುದು ಅನುಕೂಲವಾಗಿದೆ ಎಂದರು.
ಆದರೆ ಉಜ್ವಲ ಗ್ಯಾಸ್ ಬಂದ ಮೇಲೆ ನಾನು ಇದಕ್ಕೋಸ್ಕರ ಅರ್ಜಿಯನ್ನು ಕೊಟ್ಟು ಈ ಒಂದು ಉಜ್ವಲ ಗ್ಯಾಸನ್ನು ಪಡೆಯುತ್ತಿದ್ದೇನೆ. ಇದೀಗ ನಮ್ಮ ಮನೆ ಏನಂದರೆ ಈ ಹೊಗೆಯಿಂದ ಮುಕ್ತರಾಗಿ ನಾವೆಲ್ಲ ನಮ್ಮ ಮಕ್ಕಳಿಗೂ ಆರೋಗ್ಯ ಎಲ್ಲ ಒಳ್ಳೆಯ ಆರೋಗ್ಯ ಇದೆ. ಹಾಗೆ ಈ ಒಂದು ಉಜ್ವಲ ಗ್ಯಾಸನ್ನು ನೀಡಿದಂತಹ ಮೋದಿಯವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು.
ಮಗಳಿಗೆ ಪ್ರಿಯಾನ ಎಂಬವಳು ನನ್ನ ಮಗಳಿಗೆ ಹನ್ನೊಂದು ವರ್ಷದಿಂದ ನಾನು ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ಮಾಡಿದ್ದೇನೆ.
ಫಲಾನುಭವಿ ಗಾಯತ್ರಿ, ಹೆಣ್ಣು ಮಕ್ಕಳ ಶ್ರೇಯೋಭಿವೃದ್ಧಿಗಾಗಿ ಜಾರಿಗೊಳಿಸಿರುವ ಸುಕನ್ಯಾ ಸಮೃದ್ಧಿ ಯೋಜನೆಯಡಿ ನೋಂದಾಯಿಸಿಕೊಂಡಿದ್ದು, ಈಗ ಇಡುತ್ತಿರುವ ಠೇವಣಿ ಮಕ್ಕಳ ಸುರಕ್ಷಿತ ಭವಿಷ್ಯಕ್ಕೆ ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
ಈ ಯೋಜನೆಯಿಂದ ಹೆಚ್ಚಿನ ರೀತಿಯಲ್ಲಿ ನಮಗೆ ಈ ಥರ ಯೋಜನೆ ಇದೆ ಅಂತ ನಮ್ಗೆ ಯಾವುದೇ ರೀತಿಯಲ್ಲಿ ಗೊತ್ತಿರಲಿಲ್ಲ. ಮೋದಿಜಿ ಅವರು ಈ ಯೋಜನೆ ಮಾಡಿದ್ರಿಂದ ನನ್ನ ಮಗಳಿಗೆ ಹನ್ನೊಂದು ವರ್ಷದಿಂದನೂ ನಾನು ಉಳಿತಾಯವನ್ನು ಕಟ್ತಾ ಇದ್ದೆ. ಅಮೌಂಟನ್ನು ಸ್ವಲ್ಪ ಸ್ವಲ್ಪವನ್ನೇ ಉಳಿತಾಯ ರೀತಿಯಲ್ಲಿ ಕಟ್ತಿದ್ದೇನೆ. ಅದಕ್ಕೆ ಹೆಚ್ಚಿನ ರೀತಿಯಲ್ಲಿ ಅವರು ಬಡ್ಡಿ ಹೆಚ್ಚಿನ ರೀತಿಯಲ್ಲಿ ಬಡ್ಡಿಯನ್ನು ಕೊಡ್ತಾ ಇದ್ದಾರೆ. ಇದರಿಂದ ನನ್ನ ಮಗಳಿಗೆ ಮುಂದಿನ ಜೀವನದಲ್ಲಿ ವಿದ್ಯಾಭ್ಯಾಸ ವಿದ್ಯಾಭ್ಯಾಸಕ್ಕಾಗಲಿ ಅಥವಾ ಅವಳಿಗೆ ಮುಂದಿನ ಭವಿಷ್ಯಕ್ಕಾಗಲಿ ಎಲ್ಲ ರೀತಿಯಲ್ಲಿ ಅನು ಅನುಕೂಲವಾಗುತ್ತದೆ.
ಇಲ್ಲಿ ಬರುವ ಮುಖ್ಯ ಉದ್ದೇಶ ಏನಂದ್ರೆ ವಿಕಸಿತ ಭಾರತ್ ಸಂಕಲ್ಪ ಯಾತ್ರೆಯನ್ನು ಪ್ರಾರಂಭಿಸಲಿಕ್ಕೆ.
ಶೋಯಬ್ ಅಹಮದ್, ಕೇಂದ್ರ ಸರ್ಕಾರದ ವಿವಿಧ ಜನಪರ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಲು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕೈಗೊಳ್ಳಲಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಜಿಲ್ಲೆಯ ಎಲ್ಲಾ ಗ್ರಾಮಗಳಿಗೆ ಈ ಯಾತ್ರೆ ತಲುಪಲಿದೆ ಎಂದರು.
ಉಡುಪಿ ಜಿಲ್ಲೆಯಲ್ಲಿ ಆಲ್ರೆಡಿ ವಿಕಸಿತ ಭಾರತ್ ಸಂಕಲ್ಪ ಯಾತ್ರೆ ಪ್ರಾರಂಭವಾಗಿದೆ. ಇದು ಮಾನ್ಯ ಪ್ರಧಾನಮಂತ್ರಿಗಳು ಹದಿನೈದು ನವೆಂಬರ್ದಿಂದ ದೇಶಾದ್ಯಂತ ಇದು ಒಂದು ವಿ- ಯಾತ್ರೆಯನ್ನು ಪ್ರಾರಂಭಿಸಿದ್ದಾರೆ. ಇದರ ಮುಖ್ಯ ಉದ್ದೇಶ ಕೇಂದ್ರ ಸರ್ಕಾರದ ವಿವಿಧ ಜನಪರ ಆ, ಅಭಿವೃದ್ಧಿಗೊಳ್ಳುವ ಆ, ಸಲುವಾಗಿ ಮಾಡಿರುವ ಯೋಜನೆಗಳನ್ನು ಜನಜನರಿಗೆ ತಲುಪಿಸುವ ಒಂದು ಮಾಧ್ಯಮ. ನಾನು ಉತ್- ಉಡುಪಿ ಜಿಲ್ಲೆಯ ಜಿಲ್ಲಾ ಪ್ರಭಾರಿ ಅಧಿಕಾರಿಯಾಗಿದ್ದೇನೆ.
ಚಿತ್ರದುರ್ಗ ಜಿಲ್ಲೆಯ ಮಾಳಪ್ಪನಹಟ್ಟಿ, ಸಿದ್ದಾಪುರ ಗ್ರಾಮಗಳಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು.
ಪ್ರಧಾನಮಂತ್ರಿ ಸುರಕ್ಷಿತ ಮಾತೃತ್ವ ಅಭಿಯಾನ ಪ್ರತಿ ತಿಂಗಳು ಒಂಬತ್ತನೇ ದಿನಾಂಕದಂದು ಪಂಡ್ರಹಳ್ಳಿಯಲ್ಲಿ ಗರ್ಭ ಗಂಡಾಂತರ ಗರ್ಭಿಣಿಯರಿಗೆ ಉಚಿತ ಮಾತ್ರೆ ಮತ್ತು ರಕ್ತ ಪರೀಕ್ಷೆ ಮತ್ತು ಬಿ ಪಿ ಚೆಕಪ್ ಉಚಿತವಾಗಿ ಮಾಡ್ತಾರೆ.
ಫಲಾನುಭವಿ ಅನಿತಾ, ಪ್ರಧಾನಮಂತ್ರಿ ಸುರಕ್ಷಿತ ಮಾತೃತ್ವ ಅಭಿಯಾನ ಯೋಜನೆಯಡಿ ಪ್ರತಿ ತಿಂಗಳು ಒಂಬತ್ತರಂದು ಉಚಿತ ಆರೋಗ್ಯ ತಪಾಸಣೆ ಹಾಗೂ ಔಷಧೋಪಚಾರ ನಡೆಸಲಾಗುತ್ತದೆ. ಇದರಿಂದ ಗರ್ಭಿಣಿಯರಿಗೆ ಅನುಕೂಲವಾಗುತ್ತದೆ ಎಂದರು.
ನಮಗೆ ತುಂಬಾ ಅನುಕೂಲವಾಗಿದೆ ಪಂಡ್ರಹಳ್ಳಿಯಲ್ಲಿ, ಪಂಡ್ರಹಳ್ಳಿ ಹಾಸ್ಪಿಟ್ಲಲ್ಲಿ.
ನಾವು ಮನೆಯಲ್ಲಿ ಪಾಪಡ್ ಬಿಸ್ನೆಸ್ ಅಂತ ಸ್ಟಾರ್ಟ್ ಮಾಡಿದ್ದೀವಿ. ನಾವು ಸ್ಟಾರ್ಟ್ ಮಾಡಿ ಐದು ವರ್ಷ ಆಯಿತು.
ಫಲಾನುಭವಿ ಶ್ರುತಿ ನಾಗಭೂಷಣ್, ಕೇಂದ್ರ ಸರ್ಕಾರದ ಮುದ್ರಾ ಯೋಜನೆಯಡಿ ಸಾಲ ಪಡೆದಿದ್ದು, ಕಳೆದ ಐದು ವರ್ಷಗಳಿಂದ ಹಪ್ಪಳ ತಯಾರಿಸಿ ಮಾರಾಟ ಮಾಡುವುದರಲ್ಲಿ ತೊಡಗಿಸಿಕೊಂಡಿದ್ದೇವೆ.
ಮುದ್ರಾ ಯೋಜನೆ ಅಡಿ ನಮಗೆ ಲೋನ್ಗಳು ಸಹಕಾರ ಸಿಕ್ಕಿದೆ. ಈಗ ಸದ್ಯ ಹೋಟೆಲ್ಸ್ಗೆ ಅಥವಾ ಅಂಗಡಿಗಳಿಗೆ ಎಲ್ಲ ಕಡೆಯೂ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ.
ಈ ಯೋಜನೆಯಿಂದ ಸ್ವಂತ ಉದ್ಯೋಗ ಸ್ಥಾಪಿಸಲು ಸಾಧ್ಯವಾಗಿದೆ ಎಂದರು.
ನಮ್ಮ ಒಂದು ಇದಕ್ಕೆ ಬ್ಯಾಂಕ್ನವ್ರು ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ಮುದ್ರಾ ಯೋಜನೆ ಅಡಿ ಇನ್ನೂ ಲೋನ್ಗಳು ಕೊಡ್ತೀವಿ, ನಿಮಗೆ ಏನೇ ಬೇಕಿದ್ದರೂ ಸಹಕಾರ ಮಾಡ್ತೀವಿ ಅಂತ ಒಂದು ಹೇಳಿದ್ದಾರೆ. ಹಾಗಾಗಿ ಇನ್ನು ನೆಕ್ಸ್ಟ್ ಪ್ರಾಡಕ್ಟು ಕೂಡ ಇನ್ನೂ ಮುಂದುವರ್ಸೋದು ಕೂಡ ಅವರ ಕಡೆ ಬೆಂಬಲ ಚ ಚೆನ್ನಾಗಿದೆ ನಮಗೆ.
ಫಲಾನುಭವಿ ವಿಷ್ಣುವರ್ಧನ್, ಕೇಂದ್ರದ ಉದ್ಯೋಗ ಸೃಜನ ಯೋಜನೆಯಡಿ ಶಾಮಿಯಾನ ಉದ್ಯಮದಲ್ಲಿ ತೊಡಗಿಸಿಕೊಂಡಿದ್ದು, ಆರು ಜನರಿಗೆ ಉದ್ಯೋಗ ನೀಡುತ್ತಿದ್ದೇನೆ ಎಂದು ಹೇಳಿದರು.
ಎಂ ಜಿ ಪಿ ಯೋಜನೆಯಲ್ಲಿ ಹತ್ತು ಲಕ್ಷ ರೂಪಾಯಿ ನನಗೆ ಯೂನಿಯನ್ ಬ್ಯಾಂಕಿಂದ ಸಾಲ ಕೊಟ್ಟಿದ್ದಾರೆ. ಆ ಸಾಲ ಕೊಟ್ಟ ಮೇಲಿಂದ ನಾನು ಒಳ್ಳೆ ಬಿಸ್ನೆಸ್ ಅನ್ನು ಮಾಡ್ತಾ ಇದ್ದೀನಿ. ಒಳ್ಳೆ ಬಿಸ್ನೆಸ್, ತಿಂಗಳಿಗೆ ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಆದಾಯ ಬರ್ತಿದೆ. ಆರು ಜನ ನನ್ನ ಹತ್ರ ಕೆಲಸ ಮಾಡ್ತಾರೆ ಹುಡುಗರು, ಅವ್ರಿಗೂ ನಾನು ಉದ್ಯೋಗ ಕೊಟ್ಟ ಕೆಲಸ ಮಾಡಿಸ್ತಾ ಇದ್ದೀನಿ ಸರ್ ನಾನು.